ಮೆಲಾನಿನ್ ಪ್ರೊಡಕ್ಷನ್ನ ಸ್ಟಾಪ್ ಮಾಡಿದ್ರೆ ನಮಗೆ ಪಿಗ್ಮೆಂಟೇಷನ್ ವಾಸಿಯಾಗುತ್ತೆ. ಸೊ ಯಾವ ರೀತಿ ಮೆಲಾನಿನ್ ಪ್ರೊಡಕ್ಷನ್ನ ಸ್ಟಾಪ್ ಮಾಡೋದು? ಇವಾಗ ಕೆಲವ್ರಿಗೆ ಮುಲತಿ ಸೂಟ್ ಆಗುತ್ತೆ, ಕೆಲವ್ರಿಗೆ ಜಾಕಾಯಿ ಸೂಟ್ ಆಗುತ್ತೆ, ಕೆಲವ್ರಿಗೆ ತುಳಸಿ ಸೂಟ್ ಆಗುತ್ತೆ, ಕೆಲವ್ರಿಗೆ ಇದು ಮೂರೂ ಸೂಟ್ ಆಗಲ್ಲ. ಅಂಥವ್ರು ಏನು ಮಾಡಬೇಕು? ಸೊ ಮೆಲಾನಿನ್ ಪ್ರೊಡಕ್ಷನ್ನ ಸ್ಟಾಪ್ ಮಾಡೋದ್ರಲ್ಲಿ ಎತ್ತಿದ ಕೈ ಮೂರು ವಿಷಯ ಅರ್ಥ ಮಾಡ್ಕೊಳ್ಳಿ. ಆ್ಯಂಟಿ ಆಕ್ಸಿಡೆಂಟ್, ವಿಟ ವಿಟಮಿನ್ ಸಿ, ರೆಟಿನಾಲ್, ಇದು ಮೂರು ಒಳಗೊಂಡಿರೋ ಯಾವುದಾದ್ರೂ ಪ್ರಾಡಕ್ಟ್ಸ್ ಆದರೂ ಸರಿ, ಬಟ್ ಪ್ಯಾಚ್ ಟೆಸ್ಟಲ್ಲಿ ನಿಮಗೆ ಪಾಸ್ ಆಗಬೇಕು. ಮತ್ತೆ ಹೇಳ್ತಿದ್ದೀನಿ, anti oxidant, vitamin C, retinol ಒಳಗೊಂಡಿರೋ ಯಾವುದಾದ್ರೂ ಪ್ರಾಡಕ್ಟ್ಸ್. ಇವತ್ತು ನಾನು ತಂದಿರೋದು ವಿಟಮಿನ್ ಸಿ ಆ್ಯಂಟಿ ಆಕ್ಸಿಡೆಂಟ್ ಯಥೇಚ್ಛವಾಗಿರೋದು ಒಂದು ಸೈಡ್ ಆದರೆ, ಪಿಗ್ಮೆಂಟೇಷನ್ಗೆ ರಾಮಬಾಣ, ಮೆಲಾನಿನ್ ಪ್ರೊಡಕ್ಷನ್ನ ಸ್ಟಾಪ್ ಮಾಡೋಂಥ ಒಂದು ಅದ್ಭುತವಾದ ಎರಡು ಪ್ರಾಡಕ್ಟ್ಸ್ನ ತಂದಿದ್ದೀನಿ. ಎತ್ತಗೆ ಇದು ಬೆಲೆ ಏನು ಅಂದರೆ ಒಂದು ಮೂವತ್ತು ರೂಪಾಯಿ ಒಂದ್ರ ಬೆಲೆ, ಇನ್ನೊಂದ್ರ ಬೆಲೆ ಒಂದು ಇಪ್ಪತ್ನಾಲ್ಕು ರೂಪಾಯಿ ಇರ್ಬೋದು. ಓಕೆ, ಇದು ತಂದಿಟ್ಕೊಂಡ್ರೆ ನೀವು ಸುಮಾರು ಎರಡರಿಂದ ಮೂರು ತಿಂಗಳು ಉಪಯೋಗಿಸ್ಕೊಳ್ಬೋದು. ಇದು ಯಾವ ಕ್ರೀಮು ಅಲ್ಲ, ಯಾವ ಪೌಡ್ರು ಅಲ್ಲ, ರಾ ಫಾರ್ಮಲ್ಲಿ ತಂದಿದ್ದೀನಿ. ಇದು ವರ್ಲ್ಡ್ ಫೇಮಸ್, ಈ ಪ್ರಾಡಕ್ಟು ವರ್ಲ್ಡ್ ಫೇಮಸ್. ನಾನು ತಂದಿರೋದು ರಾ ಮೆಟೀರಿಯಲ್. ಅದರಲ್ಲಿ ತರಾವರಿ ಜೆಲ್ಲು, ತರಾವರಿ ಫೇಸ್ ಮಾಸ್ಕು, ತರಾವರಿ ಇಂಟೇಕು ಮಾಡ್ತಾರೆ ಸಣ್ಣ ಆಗೋದಕ್ಕೆ. ಎಟ್ಟಗೆ ಎಲ್ಲದಕ್ಕೂ ಪ್ಯಾಚ್ ಟೆಸ್ಟ್ ಮಾಡಬೇಕು ಅಂತ ಹೇಳ್ತಾ welcome to Hema Nagaraj Vlogs. ನಾನು ಹೇಮಾ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಇಷ್ಟು ವಿಷಯದಲ್ಲಿ ಒಂದು ವಿಷಯ ನೀವು ತುಂಬ ಅರ್ಥ ಮಾಡ್ಕೊಳ್ಬೇಕು, ಏನು ಅಂದರೆ ಮೆಲಾನಿನ್ನ ಪ್ರೊಡಕ್ಷನ್ನ ಸ್ಟಾಪ್ ಮಾಡಿದ್ರೆ ನಮಗೆ ಪಿಗ್ಮೆಂಟೇಷನ್ ಸ್ಟಾಪ್ ಆಗುತ್ತೆ. ಮೆಲಾನಿನ್ ಪ್ರೊಡಕ್ಷನ್ ಇನ್ಕ್ರೀಸ್ ಆದಾಗ, ಸ್ಪ್ರೆಡ್ ಆದಾಗ ಮುಖದಲ್ಲೆಲ್ಲ ಬಂಗು ಬಂದಿದೆ, ಬಟರ್ಫ್ಲೈ ಥರ ಬಂಗು ಬಂದಿದೆ. This is the reason. So ಬನ್ನಿ ಇವತ್ತು ಯಾವ್ದು ಎರಡು ಅದ್ಭುತವಾದ ಪ್ರಾಡಕ್ಟು ವರ್ಲ್ಡ್ ಫೇಮಸ್ ಅಂತ ಹೇಳ್ತಿದ್ದೀರಾ ಹೇಮಾ, ಬಟ್ ಇಷ್ಟು ಕಮ್ಮಿ ಬೆಲೆಗ ಮೂವತ್ತು ರೂಪಾಯಿ ಇಪ್ಪತ್ನಾಲ್ಕು ರೂಪಾಯಿಗ? ಎಸ್, ಮೂವತ್ತು ರೂಪಾಯಿ ಇಪ್ಪತ್ನಾಲ್ಕು ರೂಪಾಯಿ ಒಂದು ಪ್ರಾಡಕ್ಟು, ಮೂವತ್ತು ಮೂವತ್ತು ರೂಪಾಯಿ, ಇನ್ನೊಂದು ಇಪ್ಪತ್ನಾಲ್ಕು ರೂಪಾಯಿ ಅಷ್ಟೇ. ಸಾವಿರಾರು ರೂಪಾಯಿ, ಲಕ್ಷಾಂತರ ರೂಪಾಯಿ ನಾನು ಹೇಳೋಕ್ಕೆ ಹೋಗಲ್ಲ, ನಾನು ರೆಕಮೆಂಡು ಮಾಡಲ್ಲ ಅದನ್ನು. ನಾನು ಈಗಾಗಲೇ ಹೇಳಿದ್ದೀನಿ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ್ರೆ ನೀವು ಬೆಳ್ಳಕ್ಕಾಗ್ಬೋದು, ನಿಮಗೆ ಬಂಗ್ ಹೋಗುತ್ತೆ ಅನ್ನೋದು ಸುಳ್ಳು. ಎಲ್ಲೂ ಆ ಥರ ಥಿಯರಿ ಇಲ್ಲ. ಕಮ್ಮಿ ಹತ್ತು ರೂಪಾಯಿ, ಐದು ರೂಪಾಯಿ, ಎರಡು ರೂಪಾಯಲ್ಲೂ ವಾಸಿ ಮಾಡ್ಕೊಂಡಿದ್ದಾರೆ. ನಾ ಹೇಳ್ದಂಗೆ ಆಲಮ್ಮು ಈಗ ಸೋಷಿಯಲ್ ಮೀಡಿಯಾಗೆ ಎರಡು ವರ್ಷದಿಂದ ಬಂದು ಅದು ಏನಂತೀವಿ ಐವತ್ತು ರೂಪಾಯಿ ಆಗಿದೆ. ಮೊದಲು ಐದು ರೂಪಾಯಿದು ಇರಲಿಲ್ಲ ಅದ್ರ ವ್ಯಾಲ್ಯೂ ಎರಡು ವರ್ಷಕ್ಕೆ ಮುಂಚೆ ಅಲ್ವಾ. ಸೊ ಬನ್ನಿ, ಜಾಸ್ತಿ ತಡ ಮಾಡೋದು ಬೇಡ, ಇವತ್ತಿನ ವೀಡಿಯೋಗೆ ಹೋಗೋಣ. ಯಾವ್ದು ಪ್ರಾಡಕ್ಟ್ ಅಂತ ನೋಡ್ಕೊಳ್ಳಿ. ವರ್ಲ್ಡ್ ಫೇಮಸ್ ಆ ಪ್ರಾಡಕ್ಟ್, ವರ್ಲ್ಡ್ ಫೇಮಸ್. ಇಲ್ಲೊಂದು ಡ್ರೈ ಜಾರ್ ತೊಗೊಂಡಿದ್ದೀನಿ. ಓಕೆ, ಅದು ನೈಸಾಗಿ ಪುಡಿ ಆಗಬೇಕು. ಇಲ್ಲಿ ಒಂದು ಅರ್ಧ ಚಮಚದಷ್ಟು ನಾನಿಲ್ಲಿ ಫ್ಲ್ಯಾಕ್ಸ್ ಸೀಡ್ಸ್ ತೊಗೊಳ್ತಾ ಇದ್ದೀನಿ, ಅಗಸೆ ಬೀಜ. ಓಕೆ, ಒಮೆಗಾ ತ್ರೀ ಮತ್ತು ಆ್ಯಂಟಿ ಆಕ್ಸಿಡೆಂಟ್ ಯಥೇಚ್ಛವಾಗಿರೋದು. Omega three anti oxidant combine ಮಾಡಿ ಸಿಗೋದು ನಮಗೆ ಫಿಶಲ್ಲಿ, ಮೀನಲ್ಲಿ. ಅದು ಬಿಟ್ಟರೆ ನಮಗೆ ಇದರಲ್ಲಿ ಸಿಗ್ತಿದೆ ನಮ್ಮ ಅಗಸೆ ಬೀಜದಲ್ಲಿ. ಒಂದು ಅರ್ಧ ಚಮಚ ತೊಗೊಂಡಿದ್ದೀನಿ ಅಗಸೆ ಬೀಜ.
ಮುಕ್ಕಾಲು ಚಮಚದಷ್ಟು chia seeds, yet again antioxidant ಯಥೇಚ್ಛವಾಗಿರೋ ಯಥೇಚ್ಛವಾಗಿರೋ chia seeds. ಅರ್ಧ ಫ್ಲಾಕ್ಸ್ ಸೀಡ್ಸ್, ಅರ್ಧ ಅಗಸೆ ಬೀಜ ಆದರೆ ಚಿಯಾ ಸೀಡ್ಸು ಮುಕ್ಕಾಲು ಚಮಚ. ಓಕೆ, ಇದನ್ನು ಫೈನ್ ಪೌಡ್ರ್ ಮಾಡ್ಕೊಳ್ತೀನಿ ನಾನು. ಆ್ಯಂಟಿ ಆಕ್ಸಿಡೆಂಟ್ ಎರಡರಲ್ಲೂ ತುಂಬಿ ತುಳುಕ್ತಿದೆ. ಓಕೆ, ಫಸ್ಟ್ ಇದನ್ನು ಒಂದು ಪೌಡ್ರ್ ಮಾಡ್ಕೊಳ್ತೀನಿ, ಬ್ಲೆಂಡ್ ಮಾಡ್ಕೊಳ್ತೀನಿ, ಫೈನ್ ಪೌಡ್ರ್ ಆಗಲ್ಲ. ಸೊ ಆವಾಗ ನಿಮಗೆ ಈ ಕನ್ಸಿಸ್ಟೆನ್ಸಿಗೆ ಬರುತ್ತೆ. ಕಾಣ್ತಿದೆಯಲ್ಲ ನಿಮಗೆ ನೋಡಿ ಈ ಕನ್ಸಿಸ್ಟೆನ್ಸಿ. ಏಲಕ್ಕಿ ಬಾಳೆಹಣ್ಣನ್ನು, ಪಚ್ಚ ಬಾಳೆಹಣ್ಣು, ಆ್ಯಂಟಿ ಆಕ್ಸಿಡೆಂಟು ಯಥೇಚ್ಛವಾಗಿರೋ ಬಾಳೆಹಣ್ಣು, ಇದ್ರ ಬೆನಿಫಿಟ್ಸ್ನ ಹೇಳ್ತಾ ಹೋಗ್ತೀನಿ. ಈ ಚಿಯಾ ಸೀಡ್ಸ್ ನಾನು ಏನು ಹೇಳಿದ್ರೆ ಅದು ಸ್ಕಿನ್ ಪಿಗ್ಮೆಂಟೇಷನ್ಗೆ high content of antioxidant vitamins ಇದೆ, ಫ್ಯಾಟಿ ಆ್ಯಸಿಡ್ಸ್ ಇದೆ. ಯು ವಿ ರೇಸಿಂದ ನಿಮ್ಗೆ ಆಗಿರೋ ಡ್ಯಾಮೇಜು, ನಿಮ್ಮ ಸ್ಕಿನ್ಗಾಗಿರೋ ಡ್ಯಾಮೇಜು ಪ್ರತಿಯೊಂದು ಅದು ರೆಡ್ಯೂಸ್ ಮಾಡುತ್ತೆ, ಎಸ್ಪೆಷಲಿ ಫ್ರಮ್ ಹೈಪರ್ ಪಿಗ್ಮೆಂಟೇಷನ್. ಇದ್ರದ್ದು ಜೆಲ್ ಇದೆ, ಇದ್ರದ್ದು ಸೀಡ್ ಇದೆ, ಅದೇ ಸೀಡ್ ಆಯಿಲ್ ಇದೆ, ಇದ್ರದ್ದು ಟರ್ಮರಿಕ್ ಹಾಕ್ಕೊಂಡು ಇದ್ರದ್ದು ಪ್ಯಾಕ್ ಮಾಡ್ಕೊಳ್ತಾರೆ, ತುಂಬ ಎಫೆಕ್ಟಿವ್ ಅದು. ಓಕೆನಾ? ಫ್ಲಾಕ್ಸ್ ಸೀಡ್ಸಲ್ಲಿ ನಾನು ಈಗಾಗಲೇ ಹೇಳಿದೆ, ಮೆಲಾನಿನ್ ಪ್ರೊಡಕ್ಷನ್ನ ಸ್ಟಾಪ್ ಮಾಡುತ್ತೆ ಫ್ಲಾಕ್ಸ್ ಸೀಡ್ಸು. ಓಕೆ, ಇದರಲ್ಲಿ ನಾನು ಯೂಸ್ ಮಾಡಿರೋದು ಒಮೆಗಾ ತ್ರೀ ಫ್ಯಾಟಿ ಆ್ಯಸಿಡ್ಸ್ ಯಥೇಚ್ಛವಾಗಿದೆ. ಇದರಲ್ಲಿ ಜೆಲ್ ಮಾಡ್ತಾರೆ. ಮತ್ತು ಇದರಲ್ಲಿ ಏನು ಇಂಪಾರ್ಟೆಂಟ್ ಇದಿದೆ ಅಂದರೆ omega three fatty acids and lignans ಇದೆ. ಅದು ಬಂದ್ಬಿಟ್ಟು ಹಾರ್ಮೋನಲ್ ಬ್ಯಾಲೆನ್ಸ್ ಮಾಡೋದ್ರ ಜೊತೆ ಮೆಲಸ್ಮಾ ಅಂದರೆ ನಿಮಗೆ ಮೆಲಾನಿನ್ ಪ್ರೊಡಕ್ಷನ್ನ ರೆಡ್ಯೂಸ್ ಮಾಡುತ್ತೆ. ಇದರಲ್ಲಿ ನೀವು ಮೊಸರು ಜೊತೆ ಮಿಕ್ಸ್ ಮಾಡ್ಬೋದು, ಬಾಳೆಹಣ್ಣು ಜೊತೆ ಮಿಕ್ಸ್ ಮಾಡ್ಬೋದು, ಇವೆರಡೇ ಕಾಂಬಿನೇಷನ್ ಆಗೋದು. ಮತ್ತು ಆ ಅಕ್ಕಿ ಅಕ್ಕಿ ತೊಳೆದಿದ್ದ ನೀರಲ್ಲಿ ಮಿಕ್ಸ್ ಮಾಡ್ಬೋದು. ಓಕೆನಾ? ಹೈಪರ್ ಪಿಗ್ಮೆಂಟೇಷನ್ ರೆಡ್ಯೂಸ್ ಆಗುತ್ತೆ, boost collagen, anti inflammatory, anti bacterial ಆಗಿ ಕೆಲಸ ಮಾಡುತ್ತೆ. ಆಯಿತಾ? ಮತ್ತು ಇದು dark spots, dark circles, acne scars, pigmentation ಎಲ್ಲ ಮಾರ್ಕ್ಸ್ನ ರೆಡ್ಯೂಸ್ ಮಾಡೋ ಶಕ್ತಿ ಇದೆ ನಮ್ಮ ಇದಕ್ಕೆ ಫ್ಲಾಕ್ಸ್ ಸೀಡ್ಸ್ಗೆ. ಫ್ರೆಂಡ್ಸ್, ಇಲ್ಲಿ ನಾನು ಬಳಸ್ತಿರೋದು ಕಸ್ತೂರಿ ಅರಿಶಿನ. ಆ್ಯಂಟಿ ಇನ್ಫ್ಲಮೇಟ್ರಿ, ಬ್ಲೆಮಿಷಸ್ ತೆಗೆಯುತ್ತೆ, ಡಾರ್ಕ್ ಸ್ಪಾಟ್ಸ್ ತೆಗೆಯುತ್ತೆ, ಮತ್ತು ಆ್ಯಂಟಿ ಆಕ್ಸಿಡೆಂಟು. ಇದರಲ್ಲಿ ಒಂದು ಕಾಂಪೌಂಡ್ ಇದೆ, ಕುರ್ಕ್ಯುಮಿನ್ ಅಂತ, ಆಯಿತಾ? ಈ ಕುರ್ಕು ಕುರ್ಕುರ್ಮಿನ್ ಕಾಂಪೌಂಡ್ ಬಂದುಬಿಟ್ಟು ನಿಮಗೆ ಪಿಗ್ಮೆಂಟೇಷನ್ ತೆಗೆಯೋದ್ರಲ್ಲಿ ಎತ್ತಿದ ಕಾಯಿ, ಮೆಲಾನಿನ್ ಪ್ರೊಡಕ್ಷನ್ನ ಸ್ಟಾಪ್ ಮಾಡುತ್ತೆ. ಸೊ ರೆಗ್ಯುಲರಾಗಿ ಯೂಸ್ ಮಾಡ್ತಾ ಬರಬೇಕು. ನಾನು ಅಡುಗೆ ಮನೆಯಲ್ಲಿರೋ ಅರಿಶಿನ ಬಗ್ಗೆ ನಾನು ಮಾತಾಡ್ತಿಲ್ಲ, ಕಸ್ತೂರಿ ಅರಿಶಿನದ ಬಗ್ಗೆ ನಾನು ಮಾತಾಡ್ತಿದ್ದೀನಿ. ಓಕೆನಾ? ಸೊ ಇದು ಹೆಂಗೆ ಹೇಮ ಪಿಗ್ಮೆಂಟೇಷನ್ ತೆಗೆಯುತ್ತೆ ಅಂದಾಗ, ಇದು ಬಂದ್ಬಿಟ್ಟು ನಾನು ಹೇಳ್ದಂಗೆ ಕುರ್ಕುಮಿನ್ ಒಂದು ಕಾಂಪೌಂಡ್ ಇದೆ, ಅದು ಬಂದ್ಬಿಟ್ಟು ನಮ್ಮ ಮೆಲಾನಿನ್ ಪ್ರೊಡಕ್ಷನ್ನ ಸ್ಟಾಪ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಅಂದರೆ ಎನ್ಸೈಮ್ಸ್ ಇದೆ, tyrosinase which suppresses the melanin production. ಆಯಿತಾ? ಸ್ಕಿನ್ನ ಬೂಸ್ಟ್ ಮಾಡುತ್ತೆ, ಫೇಡ್ಸ್ the pigmentation marks ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಇದೊಂದು ಕಾಲು ಚಮಚ ಹಾಕ್ಕೊಳ್ತಿದ್ದೀನಿ ಕಸ್ತೂರಿ ಅರಿಶಿನ. ನಾವೆಲ್ಲ ಬ್ರ್ಯಾಂಡೇ ಆಗಿರಬೇಕು, ನೀವು ಎರಡು ಬ್ರ್ಯಾಂಡ್ ನಾನು ಈಗಾಗಲೇ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಒಂದು ಬ್ರ್ಯಾಂಡ್ ಬಂದ್ಬಿಟ್ಟು ನಾನು ಯೂಸ್ ಮಾಡೋ ನಿರ್ಮಲ್ಲು ಅಥವಾ ವನಶ್ರೀ. ನನಗೆ ಎರಡೂ ಸೂಟ್ ಆಗುತ್ತೆ. ಒಂದು ಸಲ ಅದು ಹಾಕ್ತೀನಿ, ಒಂದು ಸಲ ಇದು ಹಾಕ್ತೀನಿ. ಸೊ ಇದು ನಿರ್ಮಲ್ ನೋಡಿ, ಈ ಥರ ಇದೆ ಇದು. ಇದು ಕೇರಳ ಅವ್ರ ಪ್ರಾಡಕ್ಟೆ. ಇದು ಅಮೆಜಾನ್ನಲ್ಲಿ ನಾನು ಬೈ ಮಾಡಿದ್ದು. ಯಾವುದಾದ್ರೂ ಯೂಸ್ ಮಾಡಿ, ಇದು ಅಥವಾ ಅದು. ಓಕೆ, ಇದನ್ನು ಒಂದು ಸಲ ನಾನು ಬ್ಲೆಂಡ್ ಮಾಡ್ಕೊಂಬರ್ತೀನಿ ಮಿಕ್ಸಿಲಿ. ಏನು ಯೂಸ್ ಮಾಡಲ್ಲ. ಇದಕ್ಕೆ ಏನು ಯೂಸ್ ಮಾಡೋಕ್ಕೆ ನೆಕ್ಸ್ಟು ಅಂತ ಹೇಳ್ತೀನಿ. ಬಾಳೆಹಣ್ಣಲ್ಲೇ ಇದು ಬ್ಲೆಂಡ್ ಆಗಲಿ. ನಮ್ಗೆ ಇದಕ್ಕೆ ಏನೂ ಬೇಡ ಮಿಕ್ಸ್ ಮಾಡೋದಕ್ಕೆ. ಇದೇ ಕಂಪ್ಲೀಟ್ ನಮಗೆ ಮಾಸ್ಕಾಗಿ ಬಂದುಬಿಟ್ಟಿದೆ ನೋಡಿ. ಇದೊಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ, ಸೊ that ನಿಮ್ಗೆ ಗೊತ್ತಾಗುತ್ತೆ. ಇದು ಆ್ಯಕ್ಚುಲಿ ನೋಡಿ ಮಾಸ್ಕ್ ಥರನೇ ಬಂದಿದೆ, ಆಯಿತಾ. ನಾನು ಹೇಳಿದ ಬ್ರ್ಯಾಂಡೇ ತೊಗೊಳ್ಳಿ, ಇದು ಯಾವ ಪ್ರಮೋಷನು ಅಲ್ಲ. ನಿಮಗೆ ವಾಸಿ ಆಗಬೇಕು ಅಂದರೆ, ಯಾಕಂದರೆ ನಾವು ಸತತವಾಗಿ ಅವ್ರ ಜೊತೆನೇ ಇದ್ದೀವಿ. ಬೇರೆ ಬ್ರ್ಯಾಂಡ್ ನಾನು ನಿಜವಾಗ್ಲೂ ಎಷ್ಟು ಮಟ್ಟಕ್ಕೆ ರಿಸಲ್ಟ್ ಕೊಡುತ್ತೆ ಅಂತ ಗೊತ್ತಿಲ್ಲ. ಸುಮಾರು ಜನ ಬ್ಲ್ಯಾಕ್ ಹೆನ್ನಾದು ಕೇಳ್ತಿದ್ರಿ, ಅದರದ್ದು ಇವತ್ತು ಲಿಂಕ್ ಕೊಟ್ಬಿಡ್ತೀನಿ ಆಯಿತಾ. ಡಿಸ್ಕ್ರಿಪ್ಷನಲ್ಲಿ ಅವ್ರ ಲಿಂಕ್ ಹಾಕ್ತೀನಿ. ಆನ್ಲೈನ್ ಪೇಮೆಂಟ್ ಇರುತ್ತೆ. ಅವ್ರನ್ನೇ ಕೇಳಿ Hema Nagaraj ಏನಾದ್ರು ಕಮಿಷನ್ ತೊಗೊಳ್ತಿದ್ದಾರಾ ಅಂತ. ಯಾಕೆ ಹೇಮಾ ಯಾವಾಗಲೂ ಅದೇ ಬ್ರ್ಯಾಂಡ್? ಯಾಕಂದರೆ ಸುಮಾರು ಜನ ಹೊಸ ಸಬ್ಸ್ಕ್ರೈಬರ್ ಗೊತ್ತಾಗಲ್ಲ ಯಾಕೆ ಹೇಮಾ ಅದೇ ಬ್ರ್ಯಾಂಡ್ ಹೇಳ್ತಾರೆ. ಇದೇ ರೀಸನ್ನು. ಬೇರೆ ತೊಗೊಂಡ್ರೆ ನನಗೆ ಗೊತ್ತಿಲ್ಲ ಹೆಂಗೆ ವರ್ಕ್ ಆಗುತ್ತೆ ಏನು ಅಂತ. ತೊಗೊಳ್ಬಾರ್ದು ಅಂತಲ್ಲ, ನನಗೆ ಐಡಿಯಾ ಬರೋಲ್ಲ. ನಮ್ಮದಾದರೆ ಸುಮಾರಷ್ಟು ಜನಕ್ಕೆ ವಾಸಿಯಾಗಿದೆ. ಸೊ ಅದರಿಂದ ನಾನು ಅವ್ರ ಬ್ರ್ಯಾಂಡೇ ಹೇಳೋದು. ಸೊ ನೋಡಿ, ಇದು ನಮಗೆ ಪ್ಯಾಕ್ ಕನ್ಸಿಸ್ಟೆನ್ಸಿಗೆ ಬರುತ್ತೆ. ನಾ ಹೇಳಿದಂಗೆ ಫಸ್ಟು ಆ ಫ್ಲ್ಯಾಕ್ಸ್ ಸೀಡ್ಸು ಚಿಯಾ ಸೀಡ್ಸ್ನ ಕ್ರಷ್ ಮಾಡಿಕೊಂಡು ಎಲ್ಲ ಒಟ್ಟಿಗೆ ಕ್ರಷ್ ಮಾಡೋಕ್ಕೋದ್ರೆ ನಿಮ್ಗೆ ಈ ಕನ್ಸಿಸ್ಟೆನ್ಸಿ ಬರೋಲ್ಲ. ನಿಮಗೆ ಇದು ಪ್ಯಾಕ್ ಹಾಕ್ಕೊಳಕ್ಕಾಗಲ್ಲ ಆಮೇಲೆ, ಆಯಿತಾ. ನೋಡಿ, ಆರಾಮಕ್ಕೆ ನೀವು ಇದನ್ನು ಜೆಲ್ ರೀತಿ ಬಂದಿದೆ, ಪ್ಯಾಕ್ ಹಾಕ್ಕೊಳ್ಬೋದು. ಓಕೆ, ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಈಗ ಎರಡು ವಿಷಯ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಓಕೆ, ನಿಮಗೆ ಚಾಯ್ಸು ಕೊಡ್ತೀನಿ. ನಾನು ಯಾವುದೇ ಪ್ಯಾಕ್ ಹಾಕೋಕ್ಕೆ ಮುಂಚೆ ಒಂದು ಮಸಾಜ್ ಮಾಡೇ ಮಾಡ್ತೀನಿ, ಅದು ಎಲ್ಲರಿಗೂ ಗೊತ್ತಿದೆ. ಯಾಕೆ ಮಾಡ್ತೀನಿ? ಪೋರ್ಸ್ನ ಓಪನ್ ಮಾಡೋಕ್ಕೆ ಮಾಡ್ತೀನಿ. ಯಾವ ಥರದಲ್ಲಿ ಮಾಡ್ತೀನಿ? It can be some essential oil, ಕೊಬ್ಬರಿ ಎಣ್ಣೆ, ಫೈನ್, ಅಥವಾ ಸಿರಮ್ಮು, ಪ್ರತಿಯೊಂದರಲ್ಲೂ ಮಸಾಜ್ ಮಾಡಿ ಆಮೇಲೆ ಪ್ಯಾಕ್ ಹಾಕ್ತೀನಿ. ನಾನು ಬಾಳೆಹಣ್ಣಲ್ಲಿ ಏನಿದೆ ಅಂತ ಹೇಳಿದೆ, ಫ್ಲ್ಯಾಕ್ಸ್ ಸೀಡ್ಸಲ್ಲಿ ಏನಿದೆ ಅಂತ ಹೇಳಿದೆ, ಚಿಯಾ ಸೀಡ್ಸಲ್ಲಿ ಏನಿದೆ ಅಂತ ಹೇಳಿದೆ, ಕಸ್ತೂರಿ ಅರಿಶಿನ ಏನಿದೆ ಅಂತ ಹೇಳಿದೆ. ಕಸ್ತೂರಿ ಅರಿಶಿನ ನಾ ಹೇಳಿದ ಬ್ರ್ಯಾಂಡೇ ತೊಗೊಳ್ಳಿ, ಬೇರೆ ಬ್ರ್ಯಾಂಡ್ ನನಗೆ ಝೀರೋ ನಾಲೆಜ್. ನಿಮಗೆ ಪಿಗ್ಮೆಂಟೇಷನ್ ವಾಸಿ ಆಗಬೇಕು, ಸ್ಕಿನ್ ಚೆನ್ನಾಗಾಗಬೇಕು, ಗ್ಲೋ ಆಗಬೇಕು ಅಂತ ನಿಮ್ಮ ಮನಸ್ಸಲ್ಲಿದ್ದರೆ ಆ ಪ್ರಾಡಕ್ಟ್ನ ತಗೊಳ್ಳಿ. ಪ್ಯಾಚ್ ಟೆಸ್ಟ್ ಮಾಡಿ ಯೂಸ್ ಮಾಡಿ. ಯಾಕೆಂದರೆ ಸತತವಾಗಿ ಎಂಟು ತಿಂಗಳಲ್ಲಿ ಸುಮಾರು ಜನಕ್ಕೆ ವಾಸಿಯಾಗಿದೆ. ಇದು ಒಂದು ಎರಡು ದಿನದ ಮಾತಲ್ಲ.
ಆಯಿತಾ? ಸತತವಾಗಿ ಎಂಟು ದಿನ. ಈಗ ಇದು ಆಪ್ಷನಲ್ ನಿಮಗೆ ಬಿಡ್ತೀನಿ. ಆಯ್ತಾ? ನೀವು ಕೊಬ್ಬರಿ ಎಣ್ಣೆಯಲ್ಲಿ ಮಸಾಜ್ ಮಾಡ್ತೀರೋ ಅಥವಾ ಮಸಾಜ್ ಮಾಡದೆ ಹಾಗೆ ಪ್ಯಾಕ್ ಹಾಕ್ಕೊಳ್ತೀರೋ ನಿಮಗೆ ಬಿಟ್ಟಿದ್ದು, ಆಯಿತಾ? But on a safer side ನಾನು ಯಾವಾಗಲೂ ಒಂದು ಮಸಾಜ್ ಮಾಡ್ತೀನಿ. ಸೊ ಇದು ನಿಮಗೆ ಬಿಡ್ತೀನಿ ಚಾಯ್ಸ್. ಐದರ್ ನೀವು ಫಸ್ಟು ಹಸಿ ಹಾಲಲ್ಲಿ ಮುಖ ತೊಳೆದಿರಬೇಕು, ರೆಟಿನಾಲ್ ಫಸ್ಟ್ ಪಾಯಿಂಟ್ ಕ್ಲಿಯರ್. ಇನ್ನು ಎರಡು ಪಾಯಿಂಟ್ ಅಂದೆ, ಆ್ಯಂಟಿ ಆಕ್ಸಿಡೆಂಟ್ ವಿಟಮಿನ್ ಸಿ ಅಂದೆ. ಫಸ್ಟು ಮುಖನ ಕ್ಲೀನಾಗಿ ಹಸಿ ಹಾಲಲ್ಲಿ ವೈಪ್ ಮಾಡಿರಬೇಕು, ಅದು ಕಂಪಲ್ಸರಿ, ಅದಕ್ಕೆ ಬೇರೆ ಆಲ್ಟರ್ನೇಟಿವ್ ಇಲ್ಲ. ನೀವು ಪ್ಯಾಕೆಟ್ ಹಾಲು ತೊಗೊಂಡು ಬರ್ತೀರಲ್ಲ, ಒಂದು ಎರಡು ಸ್ಪೂನ್ ಎತ್ತಿಟ್ಕೊಳ್ಳಿ ಅಲ್ವಾ, ಬಟ್ ಫ್ರಿಜ್ಜಲ್ಲಿ ಇಡಿ ಅದನ್ನು. ಓಕೆ, ಇದು ಆಪ್ಷನಲ್ ಆಯಿತಾ? ನಿಮ್ಗೆ ಇಷ್ಟ ಇದ್ದರೆ ಮಾಡ್ಕೊಳ್ಳಿ, ಇಲ್ಲಾಂದರೆ ಹಸಿ ಹಾಲು ಮುಖ ತೊಳ್ಕೊಂಡು ಡೈರೆಕ್ಟಾಗಿ ಪ್ಯಾಕ್ ಹಾಕ್ಕೊಳ್ಳಿ. ಇಲ್ಲಿ ಎರಡು ನಾಸ್ಟ್ರಿಲ್ಸ್ ಕೊಟ್ಟಿರುತ್ತೆ. ನಾನು ಎಸೆನ್ಷಿಯಲ್ ಆಯಿಲ್ ಯೂಸ್ ಮಾಡೇ ಮಾಡ್ತೀನಿ, ವೀಕ್ಲಿ ಒನ್ಸ್ ಆರ್ ಟ್ವೈಸ್. ಅದು ಸ್ಕಿನ್ಗೆ ತುಂಬ ಒಳ್ಳೆಯದು. ಇದರಲ್ಲಿ ಮಸಾಜ್ ಮಸಾಜ್ ಮಾಡ್ಕೊಳ್ಳಿ. ಲೈಟಾಗಿರ್ಬೇಕು ನಿಮ್ಮ massage, one or two drops. ನೀವು ಟ್ರೀಟಿ ಆಯಿಲ್ ತೊಗೊಂಡಾಗ, ಯಾವುದೇ ಎಸೆನ್ಷಿಯಲ್ ಆಯಿಲ್ ತೊಗೊಂಡ್ರೆ ನಿಮ್ಗೆ ಎರಡು ಥರ ನಾಸ್ಟ್ರಿಲ್ಸ್ ಕೊಟ್ಟಿರ್ತಾರೆ. ಒಂದು ದೊಡ್ಡ ನಾಸ್ಟ್ರಿಲ್ಸ್ ಇರುತ್ತೆ, ಇನ್ನೊಂದು ಪುಟ್ ಪುಟ್ಟದ ಎರಡು ನಾಸ್ಟ್ರಿಲ್ಸ್ ಇರುತ್ತೆ. ಸೊ ನೀವು ಪುಟ್ ಪುಟ್ಟದ ನಾಸ್ಟ್ರಿಲ್ಸ್ ಹಾಕಿದ್ರೆ ಒನ್ ಒನ್ ಡ್ರಾಪ್ ಹಾಕೊಳ್ಬೇಡಿ, ಒನ್ ಡ್ರಾಪು. ಪುಟ್ ಪುಟ್ಟದಂದರೆ ಒನ್ ಒನ್ ಡ್ರಾಪು, ದೊಡ್ಡದಾದರೆ ಅರ್ಧ ಡ್ರಾಪ್. ಫೈನ್. ಸ್ಟಾರ್ಟಿಂಗಲ್ಲಿ ಸ್ಟಾರ್ಟಿಂಗಲ್ಲಿ ನಾನು ಇದೊಂದು ಸಿಕ್ಸ್ ಮಂತ್ಸಿಂದ ಯೂಸ್ ಮಾಡ್ತಾಯಿದ್ದೀನಿ essential oils. Yet again tree tea oil is a magic skin, it is a magic. Okay, ಈ ಆಯಿಲೆಲ್ಲ ಹಾಕ್ಕೊಂಡು ದಡ ಒಂಥರ ಏನಂತೀವಿ ಸ್ಪೀಡಾಗಿ ಮಸಾಜ್ ಮಾಡಬಾರ್ದು. ಒಂದೊಂದು ಪೋರ್ಸ್ಗೂ ಕುತ್ಕೊಳ್ಬೇಕು, ಲೈಟಾಗಿರಬೇಕು ನಿಮ್ಮ ಮಸಾಜ್. ಓಕೆ, ಲೈಟಾಗಿರ್ಬೇಕು ನಿಮ್ಮ ಮಸಾಜ್. ಇವೆಲ್ಲ ಸ್ವಲ್ಪ ಕಾನ್ಸಂಟ್ರೇಟೆಡ್ ಇದಿರುತ್ತೆ, ಆಯಿಲ್ಸ್ ಇರುತ್ತೆ. ಸೊ ನೀವು ಕಮ್ಮಿ ಹಾಕ್ಕೊಂಡಷ್ಟು ಒಳ್ಳೆಯದು, ಜಾಸ್ತಿ ಹಾಕೊಳ್ಳೋಕ್ಕಿಂತ ಕಮ್ಮಿ ಹಾಕ್ಕೊಂಡ್ರೆ ಒಳ್ಳೆಯದು. Two to three minutes massage ಮಾಡಿ. ಓಕೆ, ಈಗ ಒಂದು ಫೈವ್ ಮಿನಿಟ್ಸ್ ಹೀಗೆ ಇರ್ತೀನಿ. ಓಕೆ, ಲೈಟಾಗಿ ನಿಮ್ಗೆ ಸೆನ್ಸಿಟಿವ್ ಆದರೆ ನೀವು ನಿಮಗೆ ಬರ್ನಿಂಗ್ ಸೆನ್ಸೇಷನ್ ಇರುತ್ತೆ, ಬಟ್ ಪ್ಯಾಚ್ ಟೆಸ್ಟ್ ಮಾಡಿ ಯೂಸ್ ಮಾಡಬೇಕು. ದಯವಿಟ್ಟು ಯಾವುದೇ ಪ್ರಾಡಕ್ಟ್ನ ಪ್ಯಾಚ್ ಟೆಸ್ಟ್ ಮಾಡದೆ ಯೂಸ್ ಮಾಡಬೇಡಿ. ಒಂದು ಫೈವ್ ಮಿನಿಟ್ಸ್ ಆಗಲಿ, ಆಮೇಲೆ ನಿಮ್ಗೆ ಫೈವ್ ಮಿನಿಟ್ಸ್ ಆಗಿದೆ ಫ್ರೆಂಡ್ಸ್. ನೋಡಿ ಕ್ಲಾರಿಟಿ, ಆಯಿಲು ಥ್ರೂ ಪೆನಿಟ್ರೇಟ್ ಆಗಬೇಕು ಒಳಗಡೆ. ಆಮೇಲೆ ಇದಕ್ಕೆ ನಾನು ಹೇಳಿದ ಮೆಷರ್ಮೆಂಟಲ್ಲೇ ಇರಬೇಕು, ಯಾಕಂದರೆ ಇದಕ್ಕೆ ಮೊಸರು ಅದೇ ಸಾಲಿಲ್ಲ ಅಂದರೆ ಮೊಸರು ಹಾಕ್ಕೊಳ್ಬೇಕು, ಬಟ್ ನಮ್ಮ ಕನ್ಸಿಸ್ಟೆನ್ಸಿ ಪರ್ಫೆಕ್ಟಾಗಿರಬೇಕು. ಮೊಸರು ಬೇಡ ಅಂತಲೇ ನಾನು ಈ ಪ್ಯಾಕ್ನ ಈ ಥರ ರೆಡಿ ಮಾಡಿರೋದು. ನೋಡಿ, ಈ ಥರ ಬರುತ್ತೆ ನಿಮಗೆ ಪ್ಯಾಕು. ನಿಮಗದು ಕುತ್ಕೊಳ್ಬೇಕು, ಕುತ್ಕೊಳ್ಳುತ್ತೆ. ಓಕೆ, ನೋಡಿ ಎಷ್ಟು ಚೆನ್ನಾಗಿ ಕುತ್ಕೊಳ್ತಿದೆ. ಸ್ವಲ್ಪ ಪೇಷನ್ಸಲ್ಲಿ ಯೂಸ್ ಮಾಡಬೇಕು. ಕ್ಲೀನಾಗಿ ಅಂಟ್ಕೊಳ್ಳುತ್ತೆ. ಅದಕ್ಕೆ ನಾನು ಹೇಳಿದ ಮೆಜರ್ಮೆಂಟೇ ತೊಗೊಳ್ಳಿ, ನಿಮಗೆ ಪ್ಯಾಕು ಪರ್ಫೆಕ್ಟಾಗಿ ಬರುತ್ತೆ. ಓಕೆ, ಪಕ್ಕ ಇಷ್ಟು ಮೆಜರ್ಮೆಂಟಲ್ಲಿ ನೀವು ಮಾಡಿಕೊಂಡ್ರೆ ನಿಮಗೆ ಪಕ್ಕ ಇರುತ್ತೆ, ಏನು ಬೀಳುತ್ತೆ ಅಂತ ಆ ಥರ ಏನಿಲ್ಲ. ಓಕೆ, ಇದೊಂದು ಏಯ್ಟ್ ಟು ಟೆನ್ ಮಿನಿಟ್ಸ್ ಆಗಲಿ, ಆಮೇಲೆ ನಿಮ್ಮ ಜೊತೆ. ಫ್ರೆಂಡ್ಸ್, ಏಯ್ಟ್ ಮಿನಿಟ್ಸ್ ಆಯಿತು. ಈಗ ನೋಡಿ ಗ್ಲೋ ನೋಡಿ ಯಾವ ರೀತಿ ಇದೆ. ಈ ಪಚ್ಚಬಾಳೆಹಣ್ಣು ಹಾಕೋದ್ರಿಂದ ನಮಗೆ ಮೊಸರು ಹಾಕಿದಷ್ಟು ಎಫೆಕ್ಟ್ ಇದೆ. ನೀಟಾಗಿ ಬಂದ್ಬಿಡುತ್ತೆ. ಎಷ್ಟು ನೀಟಾಗಿ ಬರುತ್ತೆ ನೋಡಿ, ಕಷ್ಟನೇ ಇಲ್ಲ. ನಾ ಹೇಳ್ದಂಗೆ eight to ten minutes fine. ಇದು ಆ್ಯಕ್ಚುಲಿ ಜೇನುತುಪ್ಪ ಹಾಕ್ತಾರೆ, ಬಟ್ ನನಗೆ ಜೇನುತುಪ್ಪ ನೆಸೆಸಿಟಿ ಇಲ್ಲ, ಇದೆ ಅನ್ನಿಸ್ಲಿಲ್ಲ. ಸೊ ನೀಟಾಗಿ ಒಂದು ಸಲ ಫೇಸ್ ವಾಶ್ ಮಾಡ್ಕೊಳ್ಳಿ. ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ. ಸೊ ಫ್ಲ್ಯಾಕ್ಸ್ ಸೀಡ್ಸು ನಾ ಹೇಳ್ದಂಗೆ ಫ್ಲ್ಯಾಕ್ಸ್ ಸೀಡ್ಸ್ ಜೆಲ್ ಮಾಡ್ತಾರೆ. ಒಂದೂವರೆ ಸಾವಿರ ಅಮೆಜಾನ್ನಲ್ಲಿ mask, flax seeds gel mask ಅಂತ ಮಾಡ್ತಾರೆ. ಕೊರಿಯನ್ ಫೇಸ್ ಮಾಸ್ಕ್ ಇದೆಯಲ್ಲ, ಅದರಲ್ಲಿ ಫ್ಲ್ಯಾಕ್ಸ್ ಸೀಡ್ಸ್ ಆ್ಯಡ್ ಮಾಡ್ತಾರೆ. ಓಕೆ ನೋಡಿ, ಅದ್ಭುತವಾದ ಗ್ಲೋ. ಸೊ ಪಿಗ್ಮೆಂಟೇಷನ್ಗೆ ರಾಮಬಾಣ ನಂಬರ್ ಒನ್. ನಾ ಹೇಳ್ದಂಗೆ ಮೆಲಾನಿನ್ ಪ್ರೊಡಕ್ಷನ್ನ ಝೀರೋ ಮಾಡುತ್ತೆ, ಸ್ಟಾಪ್ ಮಾಡುತ್ತೆ. ಓಕೆ, ಸೊ ಸುಮಾರು ಜನಕ್ಕೆ ಮ್ಯಾಜಿಕ್ ಆಗ್ತದೆ. ನೆಕ್ಸ್ಟ್ ನೀವೇ ಆಗಿರ್ಬೋದು ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ಲಾ. ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಏನು ಮಾಡ್ಬೇಕು ಹೇಳಿ? ಲೈಕ್, ಶೇರ್, ಸಬ್ಸ್ಕ್ರೈಬ್. ಸುಮಾರು ಜನ ಮೆಂಬರ್ಶಿಪ್ಗೆ ತಗೊಳ್ಳಿ ಅಂತ ಹೇಳ್ತಿದ್ದಾರೆ, ತಗೊಳ್ತಿದ್ದಾರೆ, ದಯವಿಟ್ಟು ತಗೋಬೇಡಿ. ನನಗೇನಾದ್ರು ನೀವು ಹೆಲ್ಪ್ ಮಾಡಬೇಕು ಅಂದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲ್ಗೆ ಶೇರ್ ಮಾಡಿ. ಈ ಥರ ಒಂದು ಚಾನಲ್ ಇದೆ ನೋಡಿ ಅಂತಾನೆ. ನನಗೆ ಒಂದು ರೂಪಾಯಿ ಬರುತ್ತೆ, ನೀವು ಒಂದು ಶೇರ್ ಮಾಡಿದ್ರೆ ಯೂಟ್ಯೂಬ್ ಒಂದು ರೂಪಾಯಿ ಕೊಡುತ್ತೆ ನನಗೆ, ಆಯಿತಾ? ಸೊ ಅದು ನನಗೆ ದೊಡ್ಡ ಹೆಲ್ಪ್ ಆಗುತ್ತೆ.
ಯಾರ್ಯಾರು ಮೆಂಬರ್ಶಿಪ್ ತೊಗೊಳ್ಬೇಕು ಅಂತ ದಯವಿಟ್ಟು ತೊಗೊಳ್ಬೇಡಿ. ಸೊ ಇನ್ನೊಂದೇನೆಂದರೆ ಹೈಪ್, ಒಂದು ಹೈಪ್ ಮಾಡಿ. ನೀವು ಹೈಪ್ ಮಾಡೋದ್ರಿಂದ ಒಂಚೂರು ಪಾಯಿಂಟ್ಸ್ ಕೊಡುತ್ತೆ, ಬರುತ್ತೆ. ಯೂಟ್ಯೂಬ್ ಏನನ್ನತ್ತೆ, ಓ ಏನೋ ಇದೆ, ಕಂಟೆಂಟ್ ಇದೆ ಈ ಚಾನಲಲ್ಲಿ ಅಂತ ಸ್ವಲ್ಪ ಹೆಲ್ಪ್ ಮಾಡುತ್ತೆ, ಅಂದರೆ ಮುಂದಕ್ಕೆ ಕಳಿಸುತ್ತೆ ಅಷ್ಟೇ. ಸೊ ನನಗೆ ಮೆಂಬರ್ಶಿಪ್ ದಯವಿಟ್ಟು ತೊಗೋಬೇಡಿ. ತೊಗೊಳಂಗಿದ್ರೆ ಒಂದು ಲೈಕ್ ಕೊಡಿ, ಒಂದು ಶೇರ್ ಮಾಡಿ, ಒಂದು ಹೈಪ್ ಮಾಡಿ. ನಿಮ್ಗೆ ಒಂದು ರೂಪಾಯಿ ಖರ್ಚಾಗಲ್ಲ ಮೂರು ಮಾಡೋದ್ರಿಂದ, ನನಗೆ ಒಂದು ರೂಪಾಯಿ ಬರುತ್ತೆ, ಓಕೆನಾ? ಸೊ ದುಡ್ಡು ವೇಸ್ಟ್ ಮಾಡಬೇಡಿ. ಇದನ್ನು ತಗೊಂಡು ಜಂಬ ಅಂದ್ಕೊಂಬೇಡಿ. ನನ್ನ ದುಡ್ಡು ದುಡ್ಡೇ, ನಿಮ್ಮ ದುಡ್ಡು ದುಡ್ಡೇ, ಎಲ್ಲರೂ ಕಷ್ಟಪಟ್ಟೆ ದುಡಿಯೋದು ಅಲ್ವಾ? ಸೊ ಮೆಂಬರ್ಶಿಪ್ ಮಾತ್ರ ತಗೊಳಕ್ಕೆ ಹೋಗ್ಬೇಡಿ, ದುಡ್ಡು ವೇಸ್ಟ್ ಮಾಡಬೇಡಿ ಅಂತ ಹೇಳ್ತಾ, ಅದೇ ಅದೇ ದುಡ್ಡಲ್ಲಿ ನಾನು ಮೆಂಬರ್ಶಿಪ್ ತೊಗೊಳ್ಬೇಕು ಅಂತಿದ್ರೆ ಅದೇ ದುಡ್ಡಲ್ಲಿ ಪ್ರಾಡಕ್ಟ್ಸ್ ತೊಗೊಳ್ಳಿ, ಎಲ್ಲದೂ ತೊಗೊಳ್ಳಿ, ನಿಮ್ಮ ಸ್ಕಿನ್ ಸೂಟ್ ಆಗಂತ ತೊಗೊಳ್ಳಿ, ಇಲ್ಲೇ ತೊಗೊಳ್ಳಿ ಅಂತ ನಾನು ಹೇಳಲ್ಲ, ಓಕೆನಾ? ಸೊ ಇವತ್ತಿನ ವೀಡಿಯೋಲ್ಲೇ ಮುಗಿಸ್ತೀನಿ. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್, ಹೈಪ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ಹೋಗ್ಬರಲ್ಲ. Thank you for watching. ಯಾವಾಗ ಶೇರ್ ಮಾಡಿ ಗೊತ್ತಾ? ಸುಮ್ಮ ಸುಮ್ಮನೆ ಶೇರ್ ಮಾಡಿಬಿಡಿ. ಅವ್ರಿಗೇನೋ ಸ್ಕಿನ್ ರಿಲೇಟೆಡ್ ಪ್ರಾಬ್ಲಮ್ಸ್ ಇದ್ದು ಅವ್ರಿಗೆ ಇಂಟ್ರೆಸ್ಟ್ ಇದ್ದರೆ ಮಾತ್ರ ಶೇರ್ ಮಾಡಿ, ಓಕೆನಾ? ಇವತ್ತಿನ ವೀಡಿಯೋಲ್ಲೇ ಮುಗಿಸ್ಲಾ ಹೋಗ್ಬರಲ್ಲ. Thank you for watching.